ಯಾ ದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ಓಂ ಶ್ರೀ ಮಹಾಗೌರಿ ದೇವಿಯೈ ನಮಃ. ಮಹಾಗೌರಿ ದುರ್ಗಾದೇವಿಯ ಎಂಟನೆಯ ಅವತಾರವಾಗಿದೆ. ಶರನ್ನವರಾತ್ರಿ ಅಥವಾ ಶಾರದೀಯ ನವರಾತ್ರಿಯ ಎಂಟನೆಯ ದಿನದಂದು ದುರ್ಗಾದೇವಿಯು ಎಂಟನೆಯ ಶಕ್ತಿಯಾಗಿ ಮಹಾಗೌರಿಯ ರೂಪದಲ್ಲಿ ಅವತರಿಸಿರುವಳು. ಈ ದಿವಸ ಮಹಾಗೌರಿಯ ರೂಪದಲ್ಲಿ ಪೂಜಿಸುವ ಸಂಪ್ರದಾಯ ಉಂಟು. ಮಹಾಗೌರಿ ದೇವಿಯು ಪಾರ್ವತಿ ದೇವಿಯ ರೂಪವಾಗಿದ್ದು, ಈಕೆಯನ್ನು ಗಣೇಶನ ತಾಯಿ ಅಂತ ಕೂಡ ಕರೀತಾರೆ. ತಾಯಿಯ ರೂಪವು ಸೌಂದರ್ಯ, ಐಶ್ವರ್ಯ ಮತ್ತು ಬುದ್ಧಿವಂತಿಕೆಯನ್ನ ನೀಡುತ್ತೆ. ಇದಲ್ಲದೆ ಮಹಾಗೌರಿಯ ಉಪವಾಸ ಮತ್ತು ಆರಾಧನೆಯು ಮಕ್ಕಳ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ ಇತ್ಯಾದಿಗಳಲ್ಲಿ ಉಂಟಾಗುವಂತಹ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರವಾಗಿ ಬಹಳ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗಿದೆ ಬಂಧುಗಳೇ. ಅಂತಹ ಪರಿಸ್ಥಿತಿಯಲ್ಲಿ ಮಹಾದೇವನ ಅಪಾರ ಪ್ರೀತಿ ಮತ್ತು ಗಂಗಾ ಮಾತೆಯ ಪರಿಶುದ್ಧತೆಯ ಸಂಗಮದಿಂದ ಸೃಷ್ಟಿಯಾದ ಮಹಾಗೌರಿ ದೇವಿಯ ಕುರಿತು ಒಂದಿಷ್ಟು ಪುರಾಣ ಕಥೆ ಉಂಟು, ಅದನ್ನ ತಿಳಿದುಕೊಳ್ಳೋಣ. ಮಹಾಗೌರಿ ದೇವಿಯು ದುರ್ಗಾದೇವಿಯ ಎಂಟನೆಯ ಶಕ್ತಿ ಅವತಾರವಾಗಿದೆ. ಮಹಾಗೌರಿ ದೇವಿಯು ಸ್ವಭಾವತಃ ತುಂಬಾನೇ ಸೌಮ್ಯವಾಗಿರುವಂಥವಳು. ಆಕೆ ರೂಪದಲ್ಲಿಯೂ ಕೂಡ ಅತ್ಯಂತ ಸರಳ ಮತ್ತು ಸುಂದರವಾಗಿರುವಳು. ಮಹಾಗೌರಿ ದೇವಿಯು ತುಂಬಾ ಸುಂದರವಾದ ಆಕರ್ಷಣೀಯವಾದ ರೂಪವನ್ನು ಹೊಂದಿರುವಳು. ಅವಳ ಬಟ್ಟೆ, ಆಭರಣ ಇತ್ಯಾದಿಗಳು ಕೂಡ ಬಿಳಿ ಬಣ್ಣದಲ್ಲಿಯೇ ಇವೆ. ಮಹಾಗೌರಿಗೆ ನಾಲ್ಕು ತೋಳುಗಳು. ಮಹಾಗೌರಿಯ ವಾಹನ ಬಿಳಿ ಗೂಳಿ. ದೇವಿಯ ಮೇಲಿನ ಬಲಗೈಯಲ್ಲಿ ಅಭಯಮುದ್ರೆ ಮತ್ತು ಕೆಳಗಿನ ಕೈಯಲ್ಲಿ ತ್ರಿಶೂಲವಿದೆ. ಮೇಲಿನ ಎಡಗೈಯಲ್ಲಿ ಢಮರು ಮತ್ತು ಕೆಳಗಿನ ಕೈಯಲ್ಲಿ ವರ ಮುದ್ರೆಯನ್ನ ಹಿಡಿದಿರುವಳು. ಅವರ ಸ್ವಭಾವವು ತುಂಬಾ ಶಾಂತವಾಗಿರುವಂತಹದ್ದು. ತಾಯಿಯ ಈ ರೂಪವನ್ನ ಅನ್ನಪೂರ್ಣ, ಐಶ್ವರ್ಯ ಪ್ರದಾಯಿನಿ ಮತ್ತು ಚೈತನ್ಯಮಯ ಅಂತ ಕೂಡ ಕರೆಯಲಾಗ್ತದೆ ಬಂಧುಗಳೇ. ನವರಾತ್ರಿಯ ಎಂಟನೆಯ ದಿನ ಕೈಗೊಳ್ಳುವಂತಹ ಪೂಜೆಯು ಭಕ್ತರಿಗೆ ಬಹಳಷ್ಟು ಪುಣ್ಯ ಪ್ರಾಪ್ತಿ ಮಾಡಿಕೊಡುತ್ತದೆ. ತಾಯಿ ಮಹಾಗೌರಿಯ ಆಶೀರ್ವಾದದಿಂದ ಭಕ್ತರಿಗೆ ಬಹಳಷ್ಟು ಲಾಭಗಳುಂಟು. ಭಕ್ತರ ಬದುಕಿನಲ್ಲಿ ಇರುವಂತಹ ಸಂಕಷ್ಟಗಳನ್ನು ತಿಳಿಯಲು ತಾಯಿ ಗೌರಿ ಪರಿಹರಿಸಿ ತನ್ನ ಆಶೀರ್ವಾದದಿಂದ ದುಃಖಗಳನ್ನ ದೂರ ಮಾಡ್ತಾಳೆ.
ಭಕ್ತರ ಎಲ್ಲ ಮನೋಬಯಕೆಗಳನ್ನ ಈಡೇರಿಸಿಕೊಡ್ತಾಳೆ. ಬದುಕಿನಲ್ಲಿ ನಾವು ಕಂಡಿರುವಂತಹ ಆಸೆಗಳು ಈಡೇರುವ ಮಾರ್ಗಗಳನ್ನ ತಾಯಿ ಮಹಾಗೌರಿ ತೋರಿಸಿಕೊಡ್ತಾಳೆ. ನಮ್ಮ ಗುರಿ ಮುಟ್ಟಲು ನಮಗೆ ಸಹಾಯ ಮಾಡ್ತಾಳೆ, ನೆರವಾಗ್ತಾಳೆ. ನಮ್ಮ ಕೆಲಸ ಕಾರ್ಯಗಳನ್ನ ತಪ್ಪಿಲ್ಲದಂತೆ ನಿಖರವಾಗಿ ಮಾಡಲು ತಾಯಿ ಗೌರಿ ನೆರವಾಗ್ತಾಳೆ. ಬದುಕಿನಲ್ಲಿ ಎಲ್ಲ ಸುಖಗಳನ್ನ ನೀಡಿ ಆಧ್ಯಾತ್ಮದತ್ತ ಒಲವು ಮೂಡುವಂತೆ ಮಾಡಿ ನಮ್ಮಿಂದ ದಾನ ಧರ್ಮಗಳನ್ನ ಮಾಡಿಸ್ತಾಳೆ. ಎಂಟನೆಯ ದಿನ ನಡೆಯುವ ಗೌರಿ ಪೂಜೆ ಹಾಗೂ ಸರಸ್ವತಿ ಪೂಜೆಯನ್ನ ಮಹಾ ಅಷ್ಟಮಿ ಅಂತ ಕರೀತಾರೆ. ಹಲವಾರು ಪುರಾಣ ಕಥೆಗಳುಂಟು. ಒಂದು ಕಥೆಯಲ್ಲಿ ದುರ್ಗೆಯು ಎಂಟನೆಯ ರೂಪವಾದ ಮಹಾಗೌರಿಯ ಬಗ್ಗೆ ಎರಡು ಪೌರಾಣಿಕ ಕಥೆಗಳಿವೆ. ಮೊದಲ ದಂತಕಥೆಯ ಪ್ರಕಾರ ಪರ್ವತರಾಜ ಹಿಮವಂತನ ಮನೆಯಲ್ಲಿ ಜನಿಸಿದ ನಂತರ ತಾಯಿ ಪಾರ್ವತಿ ಶಿವನನ್ನ ತನ್ನ ಪತಿಯಾಗಿ ಪಡೆಯಲು ತೀವ್ರ ತಪಸ್ಸನ್ನ ಮಾಡ್ತಾಳೆ. ತಪಸ್ಸು ಮಾಡುವಾಗ ತಾಯಿಯು ಸಾವಿರಾರು ವರ್ಷಗಳಿಂದ ಉಪವಾಸವನ್ನ ಮಾಡ್ತಾ ಇದ್ಲು. ಇದರಿಂದಾಗಿ ತಾಯಿಯ ದೇಹವು ಕಪ್ಪು ಬಣ್ಣಕ್ಕೆ ತಿರುಗಿತು. ಮತ್ತೊಂದೆಡೆ ತಾಯಿಯ ಕಠೋರ ತಪಸ್ಸಿನಿಂದ ಸಂತುಷ್ಟನಾದ ಶಿವನು ತಾಯಿ ಪಾರ್ವತಿಯನ್ನ ತನ್ನ ಹೆಂಡತಿಯನ್ನಾಗಿ ಸ್ವೀಕರಿಸಿದ ಮತ್ತು ತಾಯಿಯನ್ನು ಮತ್ತು ತಾಯಿಯ ದೇಹವನ್ನು ಗಂಗಾ ನದಿಯ ಪವಿತ್ರ ನೀರಿನಿಂದ ತೊಳೆದು ಅವಳನ್ನು ಅತ್ಯಂತ ಪ್ರಕಾಶಮಾನವಾಗಿ ಮಾಡಿದನು. ತಾಯಿಯ ರೂಪವು ಮಹಿಮೆಯಾಯಿತು. ಅದರ ನಂತರ ತಾಯಿ ಪಾರ್ವತಿಯ ಈ ರೂಪವನ್ನ ಮಹಾಗೌರಿ ಅಂತ ಕೂಡ ಕರೆಯಲಾಯಿತು. ಮತ್ತೊಂದು ದಂತಕಥೆಯ ಪ್ರಕಾರ ದುರ್ಗಾದೇವಿಯು ಕಾಳರಾತ್ರಿಯ ರೂಪದಲ್ಲಿ ಎಲ್ಲ ರಾಕ್ಷಸರನ್ನ ಕೊಂದ ನಂತರ ಬಿಳಿ ಬಣ್ಣದ ತಾಯಿಯು ಉದ್ರೇಕಗೊಂಡು ತನ್ನ ಚರ್ಮವನ್ನ ಮರಳಿ ಪಡೆಯಲು ಹಲವಾರು ದಿನಗಳವರೆಗೆ ಕಠಿಣ ತಪಸ್ಸನ್ನ ಮಾಡಿ ಬ್ರಹ್ಮನಿಗೆ ಅರ್ಘ್ಯವನ್ನ ಅರ್ಪಿಸಿದಳು. ಪಾರ್ವತಿ ದೇವಿಗೆ ಸಂತಸಗೊಂಡ ಬ್ರಹ್ಮನು ಹಿಮಾಲಯದ ಮಾನಸ ಸರೋವರ ನದಿಯಲ್ಲಿ ಸ್ನಾನ ಮಾಡಲು ಸಲಹೆಯನ್ನ ನೀಡಿದ. ಬ್ರಹ್ಮದೇವನ ಸಲಹೆಯಂತೆ ಪಾರ್ವತೀ ದೇವಿ ಮಾನಸ ಸರೋವರದಲ್ಲಿ ಸ್ನಾನವನ್ನ ಮಾಡಿದಳು. ಈ ನದಿಯಲ್ಲಿ ಸ್ನಾನ ಮಾಡಿದ ನಂತರ ತಾಯಿಯ ರೂಪವು ಪ್ರಕಾಶಮಾನವಾಯಿತು. ಅದಕ್ಕಾಗಿಯೇ ಈ ತಾಯಿಯ ರೂಪವನ್ನ ಮಹಾಗೌರಿ ಅಂತ ಕೂಡ ಕರೆಯಲಾಗ್ತದೆ. ದುರ್ಗೆಯ ಎಂಟನೆಯ ರೂಪವನ್ನ ಮಾತಾ ಮಹಾಗೌರಿ ಅಂತ ಕರಿತೇವೆ. ಮಹಾಗೌರಿ ದೇವಿಯನ್ನ ನವರಾತ್ರಿಯ ಎಂಟನೆಯ ದಿನದಂದು ಅಂದರೆ ಮಹಾ ಅಷ್ಟಮಿ ಅಥವಾ ದುರ್ಗಾಷ್ಟಮಿ ಎಂದು ಪೂಜಿಸಲಾಗ್ತದೆ. ಮಹಾಗೌರಿಯನ್ನು ಪೂಜಿಸುವ ಭಕ್ತರ ಮೇಲೆ ತಾಯಿಯು ಯಾವಾಗಲೂ ತನ್ನ ಆಶೀರ್ವಾದಗಳನ್ನ ನೀಡ್ತಾಳೆ. ತೆಂಗಿನಕಾಯಿ ಮತ್ತು ತೆಂಗಿನಕಾಯಿಯಿಂದ ಮಾಡಿದ ವಸ್ತುಗಳನ್ನ ಮಾತೆ ಗೌರಿಗೆ ಅರ್ಪಿಸಿದರೆ ತಾಯಿ ಸಂತುಷ್ಟಳಾಗುವಳು.
ತೆಂಗಿನಕಾಯಿಯಿಂದ ಮಾಡಿದ ಬರ್ಫಿಯನ್ನು ಕೂಡ ಅರ್ಪಿಸಬಹುದು. ಒಬ್ಬ ವ್ಯಕ್ತಿಯ ವೈವಾಹಿಕ ಜೀವನದಲ್ಲಿ ವಿವಾದಗಳು ಇದ್ದಲ್ಲಿ ಮಹಾಗೌರಿಯನ್ನ ಪೂಜಿಸುವುದರಿಂದ ವಿಶೇಷ ಲಾಭಗಳು ಕೂಡ ದೊರೆತವೆ. ಮಹಾಗೌರಿಯ ಆಚರಣೆಯಿಂದ ಎಲ್ಲ ರೀತಿಯ ವಿವಾದಗಳು ಮತ್ತು ಮನೆಯ ತೊಂದರೆಗಳು ದೂರವಾಗ್ತವೆ ಬಂಧುಗಳೇ. ಅಂತಹ ಪರಿಸ್ಥಿತಿಯಲ್ಲಿ ಎಣ್ಣೆ ಅಥವಾ ತುಪ್ಪದ ದೀಪವನ್ನ ಬೆಳಗಿಸಿ ಮಣ್ಣಿನ ದೀಪವನ್ನ ಬಳಸುವುದು ಹೆಚ್ಚು ಪ್ರಯೋಜನಕಾರಿ. ತಾಯಿ ಮಹಾಗೌರಿಯನ್ನ ಈ ಮಂತ್ರದೊಂದಿಗೆ ಪೂಜಿಸಿ ಅರ್ಚಿಸಿ. ಕನಿಷ್ಠ 108 ಸಾರಿ ಮಂತ್ರವನ್ನ ಪಠಣ ಮಾಡುವುದರಿಂದ ಭಕ್ತರ ಎಲ್ಲ ಸಂಕಷ್ಟಗಳನ್ನ, ಆಸೆ ಆಕಾಂಕ್ಷೆಗಳನ್ನ, ಮನೋಕಾಮನೆಗಳನ್ನ ಜಗದೀಶ್ವರಿ ಜಗನ್ಮಾತೆ ಮಹಾಗೌರಿಯು ನೆರವೇರಿಸಿಕೊಡ್ತಾಳೆ ಬಂಧುಗಳೇ. ಶ್ವೇತೆ ವೃಷೇ ಸಮರೂಢ ಶ್ವೇತಾಂಬರಧರಾ ಶುಚಿಃ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದ. ತಾಯಿ ಮಹಾಗೌರಿ ನಿಮ್ಮೆಲ್ಲರ ಮನೋಕಾಮನೆಗಳನ್ನ, ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸಲಿ ಅಂತ ಜಗದೀಶ್ವರಿ ಜಗನ್ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತಾ ಲೋಕಾಂ ಸುಖಿನೋ ಭವಂತು.